ನಾಳೆಯಿಂದ ashada ಮಾಸ ಆರಂಭ ಆಗ್ತಾ ಇದ್ದು, ಜೂನ್ ಇಪ್ಪತ್ತೇಳು ಮೊದಲ ashada ಶುಕ್ರವಾರ ಬರ್ತಾ ಇದೆ. ಇದೇ ಒಂದು ಹಿನ್ನೆಲೆಯಲ್ಲಿ ನಾಡಿನ ಅಧಿದೇವತೆ ನೆಲೆ ನಿಂತಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ಸಕಲ ಸಿದ್ಧತೆಗಳು ನ- ಭರದಿಂದ ಸಾಗಿದ್ದು, ಆ, ಇನ್ನು ಧರ್ಮ ದರ್ಶನ ಆಗ್ಬೋದು, ಬೇರೆ ಬೇರೆ ಮಾರ್ಗದ ಮುಖಾಂತರ ಒಂದು ದೇವಿಯ ದರ್ಶನ ಪಡೆಯಲು ಆಗಮಿಸುವಂತಹ ಭಕ್ತಾದಿಗಳಿಗೆ ನೀಡೋದಕ್ಕೆ ಈ ಬಾರಿ ಒಂದು ವಿಶೇಷವಾದ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಆ ಸರದಿ ಸಾಲಿನಲ್ಲಿ ಆಗಮಿಸುವಂತಹ ಆ ಭಕ್ತರ ಒಂದು ಆ, ಹಸಿವನ್ನು ನೀಗಿಸುವ ನಿಟ್ಟಿನಲ್ಲಿ ಇದೇ ಮೊದಲ ಬಾರಿ ಡ್ರೈ ಫ್ರೂಟ್ಗಳನ್ನು ನೀಡುವುದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದರ ಜೊತೆಗೆ ಅರಿಶಿನ ಕುಂಕುಮವನ್ನು ಕೂಡ ನೀಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಈ ಒಂದು ಡ್ರೈ ಫ್ರೂಟನ್ನು ಒಂದು ಸಿದ್ಧಪಡಿಸುವುದರಲ್ಲಿ ಆ, ನೂರಾರು ಮಹಿಳೆಯರು ಈಗ ಇಲ್ಲಿ ಆ, ಚಾಮುಂಡಿ ಬೆಟ್ಟದ ದಾಸೋಹ ಭವನದಲ್ಲಿ ನಿರತರಾಗಿದ್ದಾರೆ. ಆ, ಇನ್ನು ಡ್ರೈ ಫ್ರೂಟ್ ಅಂತಂದರೆ ದ್ರಾಕ್ಷಿ, ಗೋಡಂಬಿ, ಖರ್ಜೂರಗಳನ್ನು ಮತ್ತು ಜೊತೆಗೆ ಸಕ್ಕರೆಯನ್ನು ಸೇರಿಸಿ ಈ ಒಂದು ಡ್ರೈ ಫ್ರೂಟ್ ಪೊಟ್ಟಣಗಳನ್ನು ಒಂದು ಸರದಿ ಸಾಲಿನಲ್ಲಿ ಬರುವಂತಹ ಭಕ್ತಾದಿಗಳಿಗೆ ನೀಡ್ತಾರೆ. ಯಾಕಂದರೆ ಹಲವಾರು ಗಂಟೆಗಳ ಕಾಲ ಒಂದು ಸರದಿ ಸಾಲಿನಲ್ಲಿ ಆ ಭಕ್ತಾದಿಗಳು ನಿಲ್ಲುವ ಒಂದು ಕಾರಣದಿಂದಾಗಿ ಅವರ ಒಂದು ಶುಗರ್ ಲೆವೆಲ್ ಕಡಿಮೆಯಾಗಿ ಆ ಒಂದು ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿಯೇ ಆ ಒಂದು ಭಕ್ತಾದಿಗಳಿಗೆ, ಬರುವಂಥ ಭಕ್ತಾದಿಗಳಿಗೆ ಒಂದು ಡ್ರೈ ಫ್ರೂಟನ್ನು ನೀಡೋದಕ್ಕೆ ಈ ಬಾರಿ ವಿಶೇಷ ಒತ್ತನ್ನು ಕೊಡಲಾಗಿದೆ. ಅದೇ ರೀತಿ ಇನ್ನು ಚಾಮುಂಡಿ ಬೆಟ್ಟದಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಒಂದು ಆ, ಚ- chamundeshwari ಒಂದು ಭಾವಚಿತ್ರ ಬರುವಂತಹ ಒಂದು ಕ- ಕವರ್ನಲ್ಲಿ ಒಂದು ಕುಂಕುಮವನ್ನು ಕೂಡ ಪ್ರ ನೀಡುವುದು ವಾಡಿಕೆ. ಅದರ ಒಂದು ಸಿ- ಸಿದ್ಧತೆಯಲ್ಲಿಯೂ ಕೂಡ ಇಲ್ಲಿರುವಂತಹ ಆ, ಸಿಬ್ಬಂದಿಗಳು ಕೂಡ ನಿರತರಾಗಿದ್ದಾರೆ. chamundeshwari ಭಾವಚಿತ್ರ ಇರುವಂತಹ ಒಂದು ಪೊಟ್ಟಣಕ್ಕೆ ಒಂದು ಕ- ಕುಂಕುಮವನ್ನು ತುಂಬಿಟ್ಟು ಅದನ್ನು ashada ಶುಕ್ರವಾರದಲ್ಲಿ ಬರುವಂತಹ ಭಕ್ತರಿಗೆ ನೀಡೋದಕ್ಕೂ ಕೂಡ ಈಗ ಮುಂದಾಗಿದ್ದಾರೆ. ಯಾಕಂದರೆ ಈ ಬಾರಿ ನಾಲ್ಕು ashada ಶುಕ್ರವಾರ ಮತ್ತು ವರ್ಧಂತಿ ಮಹೋತ್ಸವ ಬರುತ್ತೆ. ಆ ಐದು ದಿನಗಳ ಕಾಲವೂ ಕೂಡ ಈ ಒಂದು ಡ್ರೈ ಫ್ರೂಟ್ ಮತ್ತು ಕುಂಕುಮವನ್ನು ಭಕ್ತಾದಿಗಳಿಗೆ ನೀಡೋದಕ್ಕೆ ಆ chamundeshwari ದೇಗುಲದ ಪ್ರಾಧಿಕಾರದ ವತಿಯಿಂದ ಒಂದು ಕ್ರಮವನ್ನು ಕೈಗೊಳ್ಳಲಾಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.